Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಇವತ್ತಿನ ದಿನದ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನೆಲ್ಯಾಡಿ ವಲಯದ ಮಾದೇರಿ ಒಕ್ಕೂಟ ಹಾಗೂ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಕಡಬ ತಾಲೂಕು ಇದರ ವತಿಯಿಂದ ಕುಣಿತ ಭಜನಾ ಉದ್ಘಾಟನಾ ಸಮಾರಂಭವು ಪುಚ್ಚೇರಿ ಶಾಲೆಯಲ್ಲಿ ನಡೆಯಿತು. ಮಾದೇರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಯಾದ ಗುಮ್ಮಣ್ಣಗೌಡ ಇವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಊರಿನ ಮುಖ್ಯಸ್ಥರಾದ ಜನಾರ್ದನ ಗೌಡ ಪಿಲವೂರು ಇವರು ಅಧ್ಯಕ್ಷತೆಯನ್ನು ವಹಿಸಿದರು. ಒಕ್ಕೂಟದ ಅಧ್ಯಕ್ಷರಾದ ಸೆಬಸ್ಟಿಯನ್ ಪಿ ಜೆ ಹಾಗೂ ಮಂಜುನಾಥೇಶ್ವರ ಭಜನಾ ಪರಿಷತ್ ಕಡಬ ತಾಲೂಕಿನ ಅಧ್ಯಕ್ಷರಾದ ಸುಂದರಗೌಡ ಬೆಳ್ಳಿನಳೆ, ಕುಡ್ತಾಜೆ ದೈವಸ್ಥಾನದ ಅಧ್ಯಕ್ಷರಾದ ಚಂದ್ರಶೇಖರ ತೋಟ, ಗೆಳೆಯರ ಬಳಗದ ಅಧ್ಯಕ್ಷರಾದ ನಾಗೇಶ್ ಗೌಡ, ಮಾದೇರಿ ಅಯ್ಯಪ್ಪಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ಶಿವರಾಮ್ ಗೌಡ, ನಿವೃತ್ತ ಪ್ರಾಚಾರ್ಯ ದುಗ್ಗಪ್ಪ ಗೌಡ ಹಾಗೂ ನೆಲ್ಯಾಡಿ ವಲಯದ ಮೇಲ್ವಿಚಾರಕರಾದಂತಹ ಆನಂದ ಡಿಬಿಸ್, ಕೌಕ್ರಡಿ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿಯ ಅಧ್ಯಕ್ಷರಾದ ಭಾರತಿ ಇವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹಾಗೂ ಭಜನಾ ತರಬೇತಿದಾರರಾದಂತಹ ತಿರುಮಲೇಶ್ವರ, ಸರಸ್ವತಿ ಭಜನಾ ಮಂದಿರದ ಅಧ್ಯಕ್ಷರು ತಿಮ್ಮಪ್ಪ ಕುಂಬಾರ, ಕೌಕ್ರಾಡಿ ಧರ್ಮಶ್ರೀ ಕುಣಿತ ಭಜನೆ ಸದಸ್ಯರಾದ Navya Prasad Nelyadi ಹಾಗೂ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ಹೇಮಾವತಿಯವರು, ಒಕ್ಕೂಟದ ಕಾರ್ಯದರ್ಶಿ ಕಮಲಾಕ್ಷ ಗೌಡ, ಪದಾಧಿಕಾರಿ ಭವಾನಿ, ಸೇವಾ ಪ್ರತಿನಿಧಿಗಳಾದ ಸಂತೋಷ್, ಕವಿತಾ ಹಾಗೂ ನೂತನ ಕುಣಿತ ಭಜನಾ ಮಂಡಳಿಯ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಭವ್ಯ ಕೊರಡೇಲು ಇವರು ಸ್ವಾಗತಿಸಿದರು. ಅಮಿತಾ ಇವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಯಶ್ವಿನಿ ಕೊರಡೇಲು ಇವರು ವಂದಿಸಿದರು. ನಿಜಕ್ಕೂ ಉದ್ಘಾಟನಾ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿ ಮತ್ತು ತುಂಬ ಸುಂದರವಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ದಿನವೇ ಯಾವ ರೀತಿ ಕುಣಿತ ಭಜನೆಯನ್ನು ಹೇಳಿಕೊಟ್ರು, ಯಾವ ರೀತಿ ಭಜಕರು ಈ ಕುಣಿತ ಭಜನೆಯನ್ನು ಮಾಡಿದರು ಅನ್ನೋ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ.
ತರಬೇತಿ ಕೊಡ್ತಾರೆ ನಮ್ಮ ದೇವಸ್ಥಾನದ ಶಾಲೆ. ಆ ಪ್ರಭಾವಡು ಆತ್ ಪ್ರದೇಶಡು ಒಂದು ದೈವಿಕವಾದ ಒಂದು ಶಕ್ತಿ ನಿರ್ಮಾಣ ಆದ ಅಲ್ಪ ಏನೇನು ಉಳ್ಳಿರ ಅದೇ ಒಂದು ಹಿತವಾದ ಅನುಭವ ಆಗ್ತದೆ. ದುಷ್ಟಶಕ್ತಿ ಕಡಪು ಬ್ರಹ್ಮರಕ್ಕಸೆ ವಾ ರಕ್ಕಸೆ ಅಡೆ ಬರ್ತದೆ. ಪಂಡ ಈ ಭಗವಂತನ ನಾಮಸ್ಮರಣೆದ ಆ ಒಂದು ಪ್ರತಿ ಒಂದು ಶಬ್ ಶಬ್ದಗಳ ಆ ಶಕ್ತಿ ಉಂಟು.
ಪಾವಿತ್ರ್ಯತೆ ಬರ್ಪುಂಡು. ಅವೇ ರೀತಿ ಭಜನೆ ಶಬ್ದ ಎಷ್ಟು ದೂರ ಹೋಗೋಣ ಆತ ದೂರ ಪೂರ ಆ ದೈವಿ ಶಕ್ತಿ ಒಂಜಿ ಸಾತ್ವಿಕ ಶಕ್ತಿ ಸೃಷ್ಟಿಯಾಗುಂಡು. ಅವು ಬಹುಶಃ ಈ ತರಬೇತಿ ನಮ್ಮ ಮಾದರಿಗೆ ತಿಕ್ಕಿನವು ನಮ್ಮ ಭಾಗ್ಯ ಒಂದು ಏನು ಏನು ಪನ್ಪದಂಡ ಈ ಪ್ರದೇಶಕ್ಕೆ ಆತ ಒಂಜಿ ಎಡ್ಡೆ ವಾತಾವರಣ, ಎಡ್ಡೆ ಒಂಜಿ ಗುಣ, ಎಡ್ಡೆ ಒಂಜಿ ಪ್ರೀತಿದ ಒಂಜಿ ನಮ್ಮ ಮನಸ್ಸಿಗೆ ಬರ್ಪುಣಂಚಿನ ಆ ತರಂಗ ಮುಲ್ಪ ಬರ್ಪುಣಂಚಿನ ಭಾಗ್ಯ ಇತ್ತಿನದಾತೆ ದೆನ್ನಿ ಸೆಲೆಕ್ಟ್ ಮಾಡ್ತೀರಿ. ಅಂಚೆ ಹೆಚ್ಚಿನ ಸಂಖ್ಯೆ ಬರ್ತದೆ ಆ ಕುಣಿತ ಭಜನೆ ನೋಡ್ಕೊಳ್ಳಿ.
ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಆರಾಧ್ಯ ಮೂರ್ತಿ ಶ್ರೀ ಮಂಜುನಾಥ ಸ್ವಾಮಿಯ ಮನಸ್ಸಲ್ಲಿ ಸ್ಮರಿಸಿಕೊಂಡು ಸ್ಥಳ ಸಾನ್ನಿಧ್ಯವರನ್ನ ಮನಸಾರೆ ಸ್ಮರಿಸಿಕೊಳ್ಳುತ್ತಾ ಪರಮ ಮತ್ತು ಮಾತೃಶ್ರೀ ಹೇಮಾವತಮ್ಮನವರ ಆಶೀರ್ವಾದವನ್ನು ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ ಇವತ್ತಿನ ನಮ್ಮ ಈ ಮಾದೇರಿ ಗ್ರಾಮದ ಒಂದು ಕುಣಿತ ಭಜನ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಈ ಒಂದು ಸಭೆಯ ಅಧ್ಯಕ್ಷರೇ ಹಾಗೂ ವೇದಿಕೆ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಭಜಕ್ ಬಂಧುಗಳು, ಈಗಾಗಲೇ ತುಂಬ ವಿಚಾರದಲ್ಲಿ ಮಾತಾಡಿದ್ರು, ನಾವು ಅದನ್ನು ಮತ್ತೆ ಮಾತಾಡಲಿಕ್ಕೆ ಹೋಗುದು. ಅಲ್ಲಲ್ಲಿ ನಾವು ತರಬೇತಿಯನ್ನು ಕೊಟ್ಟು ಒಳ್ಳೆ ರೀತಿ ನಮ್ಮ ಧಾರ್ಮಿಕ ಒಂದು ವ್ಯವಸ್ಥೆ ಮತ್ತೆ ಅದರಲ್ಲಿ ಇನ್ನೂ ವಿಶೇಷವಾಗಿ ಹೇಳ್ಬೇಕಿದ್ರೆ ಭಜನೆ, ಕುಣಿತ ಭಜನೆ ಇರ್ಬೋದು, ಕುಳಿತು ಭಜನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಅಷ್ಟೇ ಬೆನಿಫಿಟ್ ಇದೆ. ನಮ್ಮ ಎಲ್ಲ ಏನು ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಇದೆಲ್ಲ ಮಾಯ ಆಗುವಂಥದ್ದು ಇದರಲ್ಲಿ. ನಾವು ಇವತ್ತೇನು ಕುಣಿತ ಭಜನೆ ಪ್ರಾಕ್ಟೀಸ್ ಮಾಡ್ತೇವೆ, ಅದನ್ನು ಮುಂದೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬೇರೆ ಬೇರೆ ಇನ್ನೂ ನಾಲ್ಕು ಜನಕ್ಕೆ ನಾವು ತರಬೇತಿಯನ್ನು ಕೊಡುವಾಗಿರ್ಬೇಕು. ನಾವು ತರಬೇತಿ ಪಡ್ಕೊಂಡ ಮೇಲೆ ಇನ್ನೂ ನಾಲ್ಕು ಜನಕ್ಕೆ ತರಬೇತಿ ಕೊಟ್ಟು ಅವರನ್ನು ಕೂಡ ನಮ್ಮ ಒಂದು ಸಂ ನಮ್ಮ ಒಂದು ಧಾರ್ಮಿಕ ಇದಕ್ಕೆ ಹೇಳ್ಕೊಡುವಾಗೆ ಮತ್ತೆ ಅವರನ್ನ ಒಂದು ಒಳ್ಳೆಯ ದಾರಿಗೆ ಕೊಂಡೋಗುವಾಗೆ ನಾವೆಲ್ಲರೂ ಪ್ರಯತ್ನ ಮಾಡುವ ಅಂತೇಳಿ ನೆಕ್ಸ್ಟ್ ನಿಮ್ಮ ಉದ್ಘಾಟನೆ ಈಗಾಗಲೇ ತರಬೇತಿ ಆಗಿದೆ. ಬಹುಶಃ.
ನಮ್ಮ ಸ್ಥಳ ಸಾನ್ನಿಧ್ಯ ದೇವರನ್ನು ಮನಸಾರೆ ಸ್ಮರಿಸುತ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಇಂದಿನ ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ಹಿರಿಯರಾದಂಥ ಶ್ರೀ ಕೆಲವು ಜನಾರ್ದನ ಗೌಡರವರೇ, ಭಜನಾ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತಿನ ಕಡಬ ತಾಲೂಕು ಅಧ್ಯಕ್ಷರಾಗಿರುವಂಥ ಶ್ರೀಯುತ ಸುಂದರಗೌಡರವರೇ, ಲೋಕಪ್ಪ ಮಾಸ್ಟರ್ ಅವರೇ, ಉದ್ಘಾಟನೆ ಮಾಡಿದಂಥ ಶ್ರೀಯುತ ಗುಮ್ಮಣ್ಣ ಸ್ವಾಮಿಯವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಒಕ್ಕೂಟದ ಪದಾಧಿಕಾರಿಗಳೇ, ಭಜನಾ ಮಂದಿರದ ಪದಾಧಿಕಾರಿಗಳೇ, ಇವತ್ತು ಇಲ್ಲಿ ಸೇರಿರುವಂಥ ಎಲ್ಲ ಸದಸ್ಯರು, ಸುಮಾರು ವರ್ಷಗಳಿಂದ ನನ್ನದು ಕೂಡ ಒಂದು ಆಲೋಚನೆ ಇತ್ತು, ಇಲ್ಲಿ ಒಂದು ಭಜನೆ ಸಂಘ ಮಾಡಬೇಕಂತ. ಕಾರಣ ಯಾರು ನಾನು ಈಗ ಅಧಿಕಾರ ಸ್ವೀಕರಿಸಿ ಎರಡೂವರೆ ವರ್ಷ ಆಯಿತು ಕಳಿ ಕಳೀತಾ ಬಂತು. ಅವತ್ತಿನಿಂದಲೇ ನಾನು ಶುರು ಮಾಡಿದ್ದೇನೆ. ಯಾರು ನಮ್ಮ ಜ್ಞಾನ ವಿಕಾಸದವರಲ್ಲಿ ಎಲ್ಲ ಯಾಕಂದರೆ ಇಲ್ಲಿ ಮಾಡಿದರೆ ಹೇಗೆ ಅಂದೇಳಿ ಅವರಲ್ಲಿ ನಿರಂತರವಾಗಿ ಒತ್ತಾಯ ಮಾಡುತ್ತಾ ಇದ್ದರಿಂದ ಇವತ್ತು ನಮ್ಮ ಈ ಒಂದು ಭಜನಾ ಉದ್ಘಾಟನೆ ಆಯಿತು. ವರ್ಷಗಳಿಂದ ನಾವು ಇಲ್ಲಿ ದೇವರ ಕಾರ್ಯಕ್ರಮಗಳು ಇದೇ ಶಾಲೆಯಲ್ಲಿ ನಡೆಯುತ್ತಿದ್ದಾವೆ. ಸಾಧಾರಣ ಊರಿಗೆ ಕೂಡ ಅದು ಒಂದು ಯಶಸ್ಸಿನ ಹಾದಿಯಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ನಮಃ. ಪರಮ ಪೂಜ್ಯ ಕಾವಂದ್ರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಇಂದಿನ ಉದ್ಘಾಟನೆಯ ಅಧ್ಯಕ್ಷರೇ ಹಾಗೂ ಮೇಲ್ವಿಚಾರಕರೇ ಹಾಗೂ ಸ್ವಾಮೀಜರೇ ಹಾಗೂ ತಾಲೂಕು ಭಜನಾ ಪರಿಷತ್ತಿನ ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಸಹೋದರಿಯರೇ, ಇಂದಿನ ಉದ್ಘಾಟನೆಗೊಂಡ ಭಜನಾ ತಂಡವು ಉತ್ತಮ ರೀತಿಯಲ್ಲಿ ಮುನ್ನಡೆಯಲಿ, ಯಾವುದೇ ಒಂದು ನಮ್ಮೊಳಗೆ ಭಿನ್ನಾಭಿಪ್ರಾಯ ಬರದೆ ಒಳ್ಳೆ ರೀತಿಯಲ್ಲಿ ಮುನ್ನಡೆಯಲಿ. ಹಾಗೂ ಸುಂದರಣ್ಣ ಕಲಿಸಿದ ಇನ್ನು ಎಲ್ಲೂ ಹಿಂದೆ ಬೀಳಲಿಲ್ಲ, ಹಾಗೆ ಇನ್ನೂ ಮುಂದುವರಿಬೋದು ಅಂತ ನಾವು ಎಲ್ಲಿ ನಾವು ಭಜನೆಗೆ ಹೋಗಿ ನಮ್ಮ ಭಜನೆ ನಿಂತಾಗ ನಾವು ಯಾ ನಿಮಗೆ ಗುರುಗಳು ಯಾರು ಅಂತ ಕೇಳೋದು ಹೊರತು ನಿಮ್ಮ ಭಜನೆ ಚೆಂದಾಗಿ ಅಂತ ಮಾಡೋದಲ್ಲ, ನಿಮಗೆ ಗುರುಗಳು ಕಲಿಸಿದ ಗುರುಗಳು ಯಾರು ಅಂತಲೇ ಕೇಳುವವರು ಇರೋದು. ಆದ್ರೆ ನಿಮ್ಮ ಭಜನಾ ತಂಡ ಒಳ್ಳೆ ರೀತಿಯಲ್ಲಿ ಮುಂದುವರಿಯಲಿ, ನಿಂತ ನೀರಾಗದೆ ಹರಿಯುವ ನೀರಾಗಲಿ, ಎಲ್ಲ ಕಡೆ ನಿಮ್ಮ ಭಜನೆ ತಂಡ ಉತ್ತಮ ರೀತಿಯಲ್ಲಿ ಹೆಸರು ತೆಗೆಯುವಂತಾಗಲಿ ಅಂತ ಹೇಳುತ್ತಾ ನನ್ನ ಪ್ರೀತಿಯಿಂದ ಇಲ್ಲಿಗೆ ಕರೆದು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಮಾತೆರ್ಲ ಸಂತೋಷದ ರೂಪು ಮಲ್ಪ ಇತ್ತಿನ ಭಜನೆ ಪೊರ್ಲುಡು ಕಲ್ಪೊಡು ಪಂದ್ ನಾಲ್ ಕೇಳಿ ಆ ವಿದ್ಯಾಭ್ಯಾಸ ತೆಗಿತದೆ ಪೊರ್ಲುಡು.
ಧನ್ಯವಾದ ಯಶುನಿರಲ್ಲಿ. ಶ್ರೀ ಮಂಜುನಾಥಾಯ ನಮಃ. ನಾವು ಇಂದು ನೂತನ ಮಹಿಳಾ ಕುಣಿತ ಭಜನಾ ಮಂಡಳಿಯ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಧನ್ಯವಾದಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಜನಾರ್ದನ ಗೌಡ ಪಿಲವರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ. ಹಾಗೆ ದೀಪ ಬೆಳಗಿಸಿ ಉದ್ಘಾಟನೆಯನ್ನು ಮಾಡಿದಂತಹ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಖ್ಯಸ್ಥರಾದ ಬೊಮ್ಮಣ್ಣ ಗೌಡ ಇವರಿಗೂ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು. ಗ್ರಾಮದ ದೇವಸ್ಥಾನ ಅಧ್ಯಕ್ಷರಾಗಿರುವ ಚಂದ್ರಶೇಖರ ಗೌಡ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ. ಶ್ರೀ ಮಂಜುನಾಥ ಭಜ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ.
ಉದ್ಘಾಟನೆ ಎಲ್ಲ ಆದಮೇಲೆ ಉಪಹಾರ ಇತ್ತು. ಉಪಹಾರ ಕೂಡ ತುಂಬ ಚೆನ್ನಾಗಿತ್ತು.
ಆಂಟಿಗಳೊಟ್ಟಿಗೆ ನಾನಿದ್ದೆ.
ಹಾಯ್ ದಿವ್ಯಕ್ಕ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಎರಡು, ಹಾ ಮಾಡಿ. ಫಸ್ಟ್ ಇಲ್ಲ ಇಲ್ಲ, ತೊಂದರೆ ತಪ್ಪಿದ್ರೆ ತೊಂದರೆ ಇಲ್ಲ, ಮಾಡಿ ಮಾಡಿ. ಹಾ, ಏ, ಮತ್ತೆ
ಭಜನಾ ತರಬೇತಿ ಆರಂಭವಾಗಿದೆ, ನಾವು ನೋಡ್ತಾ ಇದ್ದೇವೆ.
ತಪ್ಪಿದ್ರೆ ತೊಂದರೆ ಇಲ್ಲ, ಹಾಗೆ ಬಿಡಿ, ತಪ್ಪಿದ್ರೆ ತೊಂದರೆ ಇಲ್ಲ. ಈಗ ಪದ್ಯ ಹೇಳ್ತಾರೆ. ಬೆನಕನೇ ಕನಕರೂಪನೇ ಶರಣು ಬೆನಕನೇ ಕನಕರೂಪನೇ ಅಂಬನ ಪ್ರೀತಿ ಪುತ್ರನೇ ಶರಣು ಜನರಿಗೆ ಮಿತ್ರನೇ, ಆ ಶರಣು ಬೆನಕನೇ ಕನಕರೂಪನೇ ಸ್ವಾಮಿಯೇ ಸಂಗದೂರನೇ. ವಕ್ರತುಂಡನೇ ಮಹಾಕಾಯನೇ ನಾಗಕೋಟಿ ಪ್ರದೀಪನೇ, ಚಕ್ರಧರಹರ ಬ್ರಹ್ಮ ಪೂಜಿತ ರಕ್ತವಸ್ತ್ರಧಾರನೇ, ಆ ಶರಣು ಬೆನಕನೇ ಕನಕರೂಪನೇ. ಮಾಡಿ ಮಾಡಿ ಮಾಡಿ. ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಮಾಡಿ ಮಾಡಿ ಮಾಡಿ. ಯಾವ ಭಜನೆ ಆಗ್ತದೆ? ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ನೋಡಿ, ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನೈ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ವೆಂಕಟೇಶ ಶ್ರೀನಿವಾಸ ಶ್ರೀನಿವಾಸ ವೆಂಕಟೇಶ ಹೇಳಿ ವೆಂಕಟೇಶ ಶ್ರೀನಿವಾಸ ಶ್ರೀನಿವಾಸ ವೆಂಕಟೇಶ. ಹರಿ ಮನ ತುಮ್ಮಿ ಗೋವಿಂದ ಮನ ತುಮ್ಮಿ ಕೇವಳ ಮನ ಹರಿ ನಾರಾಯಣ ಗೋವಿಂದ ಗೋಪಾಲ ಹರಿ ನಾರಾಯಣ. ಭಜನೆ ಮಾಡುತ್ತ ಬಂದು ಭಜನೆ ಮಾಡೋಣ, ಭಜನೆ ಮಾಡುವ ನಿತ್ಯ ಜನರೆಲ್ಲರೂ ಕೂಡಿ, ಭಜನೆ ಮಾಡುವ ನಿತ್ಯ ಜನರೆಲ್ಲರೂ ಕೂಡಿ, ಕುಜನ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿ. ಶತಕೋಟಿ ಪಾಪವನ್ನು ಮಾಡಿದ ಮಹಾಪತಿತರು ನಾವು ನೀವು.
ಕುಣಿತ ಭಜನೆಯ ಉದ್ಘಾಟನೆಯಿಂದ ಹಿಡಿದು ತರಬೇತಿ ತನಕ ತುಂಬ ಚೆನ್ನಾಗಿ ಆಯಿತು. ಆಮೇಲೆ ಕೊನೆಗೆ ನಾವು ಸೆಲ್ಫಿ ಎಲ್ಲ ತೆಗೆದ್ವಿ. ಸೆಲ್ಫಿ ಎಲ್ಲ ತೆಗೆದು ಆಮೇಲೆ ಖುಷಿ ಖುಷಿಯಾಗಿ ಮನೆಗೆ ಹೊರಟು ಬಂದ್ವಿ. ಓಕೆ, ಈ ವ್ಲಾಗ್ ತುಂಬ ಚೆನ್ನಾಗಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಿಮಗೆ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.